ಅಪ್ಪ ನಾನು ಯಾವಾಗಲೂ ಪ್ರತಿ ವರ್ಷ ಕೂಡ ಈ ಜಾತ್ರಾ ಸಮಾರಂಭದಲ್ಲಿ ಬರ್ತೀನಿ ನನ್ನೆಲ್ಲ ಶುಭಗಳಲ್ಲೂ ಬರ್ತೀನಿ ಕಷ್ಟಲ್ಲೂ ಬರ್ತೀನಿ ಸುಖದಲ್ಲೂ ಬರ್ತೀನಿ ಇದು ನಮ್ಮ ಮಠ ಸೊ ತಮಗೆಲ್ಲ ಗೊತ್ತಿರುವಂತ ವಿಚಾರ ವಸ್ತೇನಿಲ್ಲ ಅದರಿಂದ ಈ ಒಂದು ಪವಿತ್ರವಾದಂತಹ ಕಾರ್ಯಕ್ರಮ ನಡೀತಾ ಇದೆ ಅದರಲ್ಲಿ ಭಾಗಿಯಾಗಬೇಕು ಅಂತ ಬಂದಿದ್ದೀನಿ ಅದು ಬಂದಿದೆ ಅದನ್ನು ನಾವೆಲ್ಲ ಕಳಿಸ್ಕೊಟ್ಟಿದ್ದೀವಿ ಈ ಮೇಲೆ ಹಾಕಿದ್ದಾರೆ ಅದೇನಂತ ಇನ್ವೆಸ್ಟಿಗೇಷನ್ ಮಾಡಿ ಅಂತ ಪೊಲೀಸ್ ಅಧಿಕಾರಿಗಳಿಗೆ ನೋಡಿ ನನ್ನ ಭದ್ರತೆ ಇರಲಿ ನನ್ನ ಭದ್ರತೆ ಏನು ಆಗೋದಿಲ್ಲ ರಾಜ್ಯವನ್ನು ನಾವು ಸುಭಿಕ್ಷವಾಗಿ ಬೆಂಗಳೂರು ನಗರ ರಾಜ್ಯನ ಕಾಪಾಡಬೇಕು ನಮ್ಮ ಪೊಲೀಸವರು ಅದನ್ನೆಲ್ಲ ಗಮನಿಸ್ತಾರೆ ಏಳನೇ ತಾರೀಕು ಸಿ ಇದೆ ಬಹುಶಃ ಏಳನೇ ತಾರೀಕು ಆದ್ಮೇಲೆ ಎಕ್ಸ್ಪ್ರೆಸ್ ವಿರೋಧ ವ್ಯಕ್ತಪಡಿಸ್ತದೆ ಮಾಧುಸ್ವಾಮಿ ಅವರು ಕೂಡ